ಹಾ ಲಾವಣ್ಯ, ಏನು ಮಾಡುತ್ತಿರುವೆ ನೀನು?
ಬನ್ನಿ
ಈಗ ಸಮಯವೆಷ್ಟು? ಬೆಳಗಿನ ಐದು ನಲವತ್ತೈದು, ಸೂರ್ಯೋದಯಗೊಳ್ಳುವ ಹತ್ತಿದೆ. ಇನ್ನು ಏನು ಮಾಡುತ್ತಿರುವೆ ನೀನು?
ಬನ್ನಿ ಮನೋಹರ, ಈ ಮನೆಯಲ್ಲಿ ಆಸ್ತಿ, ಹಣ, ಆಭರಣ, ಕಾಗದ ಪತ್ರಗಳನ್ನು ಬ್ಯಾಂಕಿಗೆ ಹಾಕ್ತಾ ಇದ್ದೆ.
<laughs> ಲಾವಣ್ಯ, ನೋಡು ಬಾಯಿಲಿ, ಆ ಕಿಟಕಿಯಿಂದ ಆಚೆ ಸುವರ್ಣ ಕಿರಣಗಳೊಂದಿಗೆ ಅರುಣೋದಯಗೊಳ್ಳಲು ಆ ರವಿ ತನ್ನ ಕೆನ್ನಾಲಿಗೆಯನ್ನು ಹೇಗೆ ಹೊರಚಾಚುತ್ತೀಯನು?
ಎಷ್ಟೊಂದು ರಮಣೀಯವಾಗಿ ಕಾಣುತ್ತಿದೆಯಾ ಭಾಸ್ಕರ. ಕತ್ತಲೆಯನ್ನು ಹೊಡೆದೋಡಿಸಲು ಎಷ್ಟೊಂದು ಅವಸರದಿಂದ ಬರ್ತಾ ಇದ್ದಾನೆ ಅವರು.
ಇಳೆಯ ಇಳೆಯ ಎಳೆಯ ಬಿಸಿಲಲ್ಲಿ ಅರಳಿದ ಕುಸುಮದ ರಸ ಹೀರಲು ರಸಿಕ ಬ್ರಹ್ಮರಕ್ಕೆ ಅನು ಮಾಡಿಕೊಡಲು ಅವಸರದಿ ಬರುತ್ತಿದ್ದಾನೆ. ಈ ರಸಿಕನಿಗೆ ನೀನು ಅನು ಮಾಡಿಕೊಡಲು ಹಿಂದೇಟು ಮುಂದೇಟು ಏಕೆ ಹಾಕುತ್ತಿರುವೆ ಮಾ ಲಾವಣ್ಯ?
ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ ಹೆಜ್ಜೆ ನೀಡುತ್ತಾ ನಿಮ್ಮ ಹಿಂದೆಯೇ ನಡೆಯುತ್ತಿದ್ದೇನೆ. ನಡೆಯಿರಿ, ನಮ್ಮ ಯಜಮಾನರು ಬರುವ ವೇಳೆ ಆಯ್ತು. ಎಲ್ಲಾದ್ರೂ ಇಲ್ಲಿಂದ ದೂರ ಓಡಿ ಹೋಗೋಣ ನಾವು.
ಕ್ಷಣಾರ್ಧದಲ್ಲಿ ಇಲ್ಲಿಂದ ಯಾರಿಗೂ ಕಾಣದಾಗಿ ಓಡಿ ಹೋಗಿ ಬಿಡೋಣ. ಆದರೆ ಈ ನಿನ್ನ ನಗುವಿನ ನೋಟ, ಈ ನಿನ್ನ ಸುಂದರವಾದ ಮಹಿಮಾ ನೋಡಿದರೆ ಇಲ್ಲೇ ನಿನ್ನ ತುಟಿ ಕಚ್ಚಿ ಕಚ್ಚಿ ಇಲ್ಲೇ ನಿಲ್ಲಬೇಕನ್ಸುತ್ತದೆ ನೋಡು ಲಾವಣ್ಯ.
ಹಾ, ನಾನು ಅಷ್ಟೊಂದು ಸುಂದರಿ?
ಹೌದು ಕಡೆ, ಸೌಂದರ್ಯದಲ್ಲಿ ಶಿಲಾಬಾಲಿಕೆ, ನೃತ್ಯದಲ್ಲಿ ರಂಭೆ ಮೇಡುಕೆ, ವಿದ್ಯೆಯಲ್ಲಂದ್ರೂ ನೀನು ಜ್ಞಾನ ದೇವತೆ. ಪ್ರತಿನಿತ್ಯ ನೀನು ಕೊಡುವ ಮುತ್ತು ಪಂಚಾಮೃತ ಅನ್ನದ ಬೆರೆತ ತುತ್ತು. ಆ ಮುತ್ತನ್ನೊಮ್ಮೆ ಈಗ ನನಗೆ ಎತ್ತು ಬೇಗ ನಾನು ನನ್ನೊಂದಿಗೆ ಆಡಿ ನನ್ನ ಮನಸ್ಸನ್ನು ಸಂತೈಸುವ ನನ್ನೊಂದಿಗೆ.
ಆಯ್ತು ಬಾ ನನ್ನ ರಾಜ.
I love you Lavanya.
ಆ ಲವಣ ಬಾಯಿಲೆ ಹೋಗೋಣವೇ? ನಡೆ.
ಮನೋಹರ, ನನ್ನ ಹೆಂಡತಿಯಾಗಿ ಬಂದ ನಿನ್ನ ತಂಗಿಯೊಂದಿಗೆ ಈ ರೀತಿಯಾಗಿ ಈ ರೀತಿಯ ಅಸಹ್ಯ ವರ್ತನೆ ಇದೇನು ತಂಗಿಯ ಮೇಲಿನ ಪ್ರೇಮವೋ ಅಥವಾ ಪ್ರೇಯಸಿಯನ್ನಾಗಿ ಮಾಡಿಕೊಂಡ ಮೋಹವೋ?
ತಂಗಿ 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 ಎಲ್ಲಿಂದ ಬರುತ್ತದೆ ಶಶಿಧರ? ಇದು ನಮ್ಮಿಬ್ಬರ ಕಾಮದ ಪ್ರೇಮದ ಮೋಸದ ಮೋಸ. ಇದು ಎಲ್ಲ ನನ್ನ ಆಶೆಯ ದಾಹ. ಕೋಪಿಸಿಕೊಳ್ಳಬೇಡ ಸಾಹೇಬ, ನೀನಿವರೆಗೆ ನೀನಿದ್ದಕ್ಕೆ ಮಾತ್ರ ಗಂಡ.
ಹಾಗಾದರೆ ಇವಳು ನಿನ್ನ ತಂಗಿಯಲ್ಲವೇ?
ಅಲ್ಲ ಅಲ್ಲ ಅಲ್ಲ, ನಿತ್ಯ ನನ್ನ ಸೂರ್ಯ ಪ್ರತಿ ಕ್ಷಣಕ್ಕೂ ನನ್ನ ಕಾಮದಾಹ ತೀರಿಸಲು ನಿಂತಿರುವ ನನ್ನ ಪಾಲಿನ ಪ್ರೇಯಸಿ. ನಿನ್ನ ರಕ್ತ ಹೀರಲು
ನೀನೊಬ್ಬ ಮಹಾ ಮೋಸಗಾರ. ತಂಗಿ ಎಂದು ನನಗೆ ಹೇಳಿ ಈ ಹೇಸಿ ಹೆಣ್ಣನ್ನು ನನ್ನ ಕೈ ಹಿಡಿಸಿ ನನ್ನ ಘನತೆ ಗೌರವಕ್ಕೆ ಅವಮಾನ ಮಾಡಿದೆಯಾ ಮಗನೇ? ನಿನ್ನನ್ನು ಈಗಲೇ ಶೂಟ್ ಮಾಡಿಬಿಡ್ತೇನೆ.
ಸಾಕು, ನಿಲ್ಲಿಸಿ ನಿಮ್ಮ ಮಾತನ್ನು. ಪೊಲೀಸ್ ಅಧಿಕಾರಿ ಆದ ತಕ್ಷಣ ನ್ಯಾಯ ಅನ್ಯಾಯವನ್ನು ನೋಡದೆ ಶೂಟ್ ಮಾಡುವುದು ಶುದ್ಧ ತಪ್ಪು. ಅವನು ನನ್ನನ್ನು ಪ್ರೀತಿಸಿದ್ದು ತಪ್ಪಲ್ಲ, ಅದನ್ನು ತಿಳಿಯದೆ ಮದುವೆಯಾಗಿದ್ದು ಶುದ್ಧ ತಪ್ಪು ನಿನ್ನದು.
ಲಾವಣ್ಯ, ಕಾಮರು ನಿನ್ನಂತ ಕಾಮ ತುಂಬಿದ ಮೋಹ ಮಾಟಗಾರ್ತಿ ಹೆಣ್ಣೆಂದು ನನಗೆ ಅರ್ಥವಾಗಲಿಲ್ಲ. ನಿನ್ನಂತ ನಿನ್ನಂತ ಹೇಸಿ ಹೆಣ್ಣನ್ನ ಕೈ ಹಿಡಿದು ನಿನ್ನ ಮಾತನ್ನು ನಂಬಿ ದೇವರಂತ ಅಣ್ಣನನ್ನು ಮನೆಯಿಂದ ಹೊರಗೆ ಹಾಕಿದೆ. ಬೀರಣ್ಣನಿಗೆ ಕೊಡಬಾರದು ಶಿಕ್ಷೆ ಕೊಟ್ಟೆ. ನಿರ್ಲಜ್ಜ ಹೆಣ್ಣು, ನಿನ್ನಂತ ಹೆಣ್ಣು ಈ ಭೂಮಿ ಮೇಲೆ ಇರಬಾರ್ದು. ಈಗಲೇ ಶೂಟ್ ಮಾಡಿಬಿಡುವೆ.
ಶಶಿಧರ, ಏಕೆ ಚೀರೋಡಿ ಗೊಂತರೆ ಹೊರಿದುಕೊಳ್ಳುತ್ತಿದೆ? ಡ್ರೆಸ್ ಮೇಲೆ ಡ್ಯೂಟಿಯಲ್ಲಿದ್ದಾಗ ಎತ್ತಬೇಕಾದ ಈ ನಿಮ್ಮ ಪಿಸ್ತೂಲ್ ಈಗ ಸೋದ ಸೀದ ಮನೆಯಲ್ಲಿ ಉಡುಪಿನಲ್ಲಿ ಎತ್ತಿದರೆ, ಎತ್ತಿದ ಈ ನಿನ್ನ ಕೈ ನೌಕರಿಯಿಂದಲೇ ಹೊರಗೆ ಹೋಗಿ ಬರ್ತದೆ. ಬೇಡ, ಹೋದಕ್ಕೆ ಹಿಂದಕ್ಕೆ ಸರಿ, ಇಲ್ಲಾಂದ್ರೆ.
ಈ ಮನೆಯಲ್ಲಿ ಒಂದು ಆಯುಧ ಇಟ್ಟಿಲ್ಲ.
ನಿಮ್ಮಂತ ಮೋಸ ವಂಚನೆ ಮಾಡುವ ಕಾಮಾಂಧರನ್ನ ಸೆರೆ ಹಿಡಿದು ಒದ್ದು ಭೂಮಿ ಕೆಲಸಕ್ಕೆ ಸರ್ಕಾರ ನನಗೆ ಅಧಿಕಾರ ಕೊಟ್ಟಿದೆ. ಹೀಗಿದ್ದಾಗ ಸ್ವಂತ ನನ್ನ ಮನೆಗೆ ಕಣ್ಣು ಹಾಕಿದ ನಿಮ್ಮಂತ ಈ ನೀಚ ಪ್ರೇಮಿಗಳನ್ನ ಒತ್ತಟ್ಟಿಗೆ ಸಾಯಿಸಿ ಬಿಡ್ತೇನೆ ನೋಡು.
ನಾನಂತೂ ನನ್ನ ಪ್ರಿಯತಮನಿಗೋಸ್ಕರ ಸಾಯಲು ಸದಾ ಸಿದ್ಧ. ಆದ್ರೆ ಈ ನಿನ್ನ ನೌಕರಿಯನ್ನು ಕಳೆದುಕೊಂಡು ನಿನ್ನ ಜೀವನ ಹಾಳು ಮಾಡಿಕೊಳ್ಳಬೇಡ. ಇನ್ಸ್ಪೆಕ್ಟರ್, ಕೆಳಗಿಳಿಸಿ ಆ ನಿನ್ನ ಪಿಸ್ತೂಲನ್ನು.
ಲಾವಣ್ಯ, ಎಲ್ಲ ಹೇಸಿ ಹೆಣ್ಣೆ, ಪೊಲೀಸ್ ಅಧಿಕಾರಿಯಾಗಿ ನನಗೆ ಹೆದರ್ಸ್ತೀಯ? ನೀನು ಹೆಣ್ಣಲ್ಲ, ಹೆಣ್ಣ ರೂಪದಲ್ಲಿ ಅವತರಿಸಿ ಬಂದ ರಾಕ್ಷಸಿ. ಗಂಡನೆದುರಿಗೆ ಗಂಡನೆಂದರೆ ಸದಾ ದೇವರೆಂದು ಪೂಜಿಸುವ ಈ ಕಾಲದಲ್ಲಿ ತನ್ನ ಗಂಡನೆದುರಿಗೆ ಗತ್ತು ಬದಲಾಯಿಸಿ ಇವನಿಗಾಗಿ ಸತ್ತು ಹೋಗುವಿನೆಂದು ಒತ್ತಿ ಹೇಳುತ್ತಿರುವಲ್ಲ, ನೀನು ಹೆಣ್ಣಲ್ಲ, ಶಕ್ತಿ ಮನೆಯಲ್ಲಿ ಚಲಾಯಿಸುತ್ತಿರುವ ಹೆಣ್ಣು ಶ್ವಾನ ನೀನು. ನಿನ್ನಂತ ಶ್ವಾನ ರೂಪದ ಹೆಣ್ಣು ಈ ಭೂಮಿ ಮೇಲೆ ಬದುಕಿರಬಾರದು. ನಿಮ್ಮಂತ ನೀಚ ಪ್ರೇಮಿಗಳು ಈ ಭೂಮಿ ಮೇಲೆ ಇರಬಾರ್ದು. ಅದಕ್ಕೆ ಒತ್ತಟ್ಟಿಗೆ ಸಾಯಿಸಿ ಬಿಡ್ಬೇಕು ನೋಡು.
ಹೌದಾ
ಶಶಿಧರ, ಬೇಡ ಬೇಡ.
ನೀನು ಪಿಸ್ತೂಲ್ ಎಣಿಸಲಿಲ್ಲದ್ರೆ ಇವಳನ್ನು ನಾನೇ ಕೊಂದು ಈ ಕೊಲೆ ಅಪರಾಧವನ್ನು ನಿನ್ನ ಮೇಲೆ ಹಾಕಿಸಿ ಜೇಲ್ ಕಂಬಿ ಎಣಿಸುವಂತೆ ಮಾಡಿಬಿಡ್ತೇನೆ. ಹುಷಾರ್ ಮಗನೇ.